ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಈಸಿಯಾಗಿ ಸುಲಭವಾಗಿ ಒಂದು ಐದೇ ನಿಮಿಷದಲ್ಲಿ ಅವಲಕ್ಕಿ ಲಡ್ಡು ಮಾಡ್ಕೊಳ್ಳೋಣ. ಅವಲಕ್ಕಿ ಶೇಂಗಾ ಸೇರಿಕೊಂಡು ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಒಳ್ಳೆಯದು ಹೆಲ್ತಿಗೆ. ಐರನ್ನು ಇದು ತುಂಬ ಚೆನ್ನಾಗಿ ಸಿಗುತ್ತೆ. ದೇವ್ರ ನೈವೇದ್ಯಕ್ಕೂ ಮಾಡ್ಕೊಬೋದು. ಕೃಷ್ಣಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ವಾ? ಇವತ್ತು ಕಿರು ದೀಪಾವಳಿಯಿಂದ ಒಂದು ಸ್ವೀಟ್ ಮಾಡೋಣ ಅಂತ ಸ್ವೀಟ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ಮೊದಲು ಒಂದು ಫ್ಯಾನ್ ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಬೇಕು. ಸ್ಟವ್ ಹಚ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಒಂದು ಸ್ವಲ್ಪ ಬಿಸಿ ಆಗಬೇಕು. ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಈ ಲಡ್ಡು. ಯಾವಾಗಲೂ ನಾವು ಮಾಡಿಟ್ಕೊಂಡು ಒಂದು ಬಾಕ್ಸ್ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ಹದಿನೈದು ದಿವಸ ಬರುತ್ತೆ ಲಡ್ಡು, ತಿನ್ಬೋದು. ನಮಗೇನು ಎಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತದೆ, ಸುಮ್ಮ ಸುಮ್ಮನೆ ಸುಸ್ತಾಗ್ತದೆ ಅಂದಾಗ ಐರನ್ ಅಂಶ ತುಂಬ ಇರುತ್ತೆ ಇದರಲ್ಲಿ, ಪ್ರೋಟೀನ್ ತುಂಬ ಇರ್ತದೆ ಐರನ್ನು. ಆಗ ಒಂದು ಲಡ್ಡು ತಿಂದರೆ ಎಲ್ಲ ಪರಿಹಾರ ಪರಿಹಾರ ಆಗುತ್ತೆ. ನೋಡಿ, ಈಗ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಅವಲಕ್ಕಿ ಹುರ್ಕೊಬೇಕು, ಚೆನ್ನಾಗಿ ಕೆಂಪು ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೊಬೇಕು. ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಬೇಕಾದ್ರೆ ತೊಗೊಬೋದು. ನಿಮ್ಮ ಹತ್ರ ಯಾವ ಅವಲಕ್ಕಿ ಇದ್ದರೆ ಆ ಅವಲಕ್ಕಿ ಯೂಸ್ ಮಾಡಿ. ನೋಡಿ, ಆಗಿದೆ, ಗರಿ ಗರಿ ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ ಸ್ವಲ್ಪ. ಒಂದು ತಟ್ಟೆಗೆ ಹಾಕೋಣ. ಅದೇ ಕಪ್ಪಲ್ಲಿ ಕಡಲೆ ಬೀಜ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೊಬೇಕು. ಮೀಡಿಯಮ್ ಉರಿಯಲ್ಲೇ ಇಟ್ಕೊಳ್ಳಿ, ಹುರ್ಕೊಳ್ಳಿ. ಮೀಡಿಯಮ್ ಉರಿಗನ ಇನ್ನೂ ಸ್ವಲ್ಪ ಕಮ್ಮಿನೇ ಇಟ್ಕೊಳ್ಳಿ, ಸಣ್ಣ ಉರಿನೇ. ಚೆನ್ನಾಗಿ ಕಂದು ಬಣ್ಣ ಬರುತ್ತೆ, ಚೆನ್ನಾಗಿ ಹುರಿತವೆ, ಚೆನ್ನಾಗಿ ಫ್ರೈ ಆಗುತ್ತೆ, ಆಗ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಅದು ಬರುತ್ತಲ್ವ, ಹಂಗಾಗಿ ಚೆನ್ನಾಗಿರುತ್ತೆ. ನೋಡಿ, ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ತೊಗೊಂಡಿದ್ದೀವಲ್ಲ, ಅದೇ ಪ್ಲೇಟಿಗೆ ತಗೋಣ. ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಹಾಕ್ಕೊಬೇಕು. ಒಂದೆರಡು ನಿಮಿಷ ಸ ತಣ್ಣಗಾಗುತ್ತೆ. ನೋಡಿ, ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರ್ ತಗೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ಇದ್ರ ಜೊತೆಗೆ ಒಂದು ನಾಲ್ಕು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದು ತರಿ ತರಿಯಾಗಿ ಪುಡಿ ಮಾಡ್ಕೊಂಬರ್ಬೇಕು, ಆಮೇಲೆ ಬೆಲ್ಲ ಹಾಕ್ಕೊಂಡು ಪುಡಿ ಮಾಡಬೇಕು. ನೋಡಿ, ಪುಡಿ ಮಾಡ್ಕೊಂಬಂದಿದ್ದೀನಿ. ನೋಡಿ, ಇಷ್ಟು ಮಾತ್ರ ತರಿ ತರಿಯಾಗಿ, ಅಷ್ಟು ನುಣ್ಣಗಿಲ್ಲ, ಅಷ್ಟು ಇದು ನುಣ್ಣು ತರಿ ತರಿಯಾಗಿಲ್ಲ. ಒಂದು ಕಪ್ ಬೆಲ್ಲ ಎಲ್ಲ ಒಂದೇ ಸಮನ ಅಳತೆ ತೊಗೊತೀನಿ. ಇಷ್ಟು ಹಾಕ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ಹಾಕಿದ್ರೆ ಸಾಕು. ಬೆಲ್ಲ ಪುಡಿ ತೊಗೊಂಡಿದ್ದೀನಿ ನಾನು. ಇಷ್ಟು ಪುಡಿ ಪುಡಿ ಹಂಗೆ ಮಾಡ್ಕೊ ನುಣ್ಣಗೆ ಮಾಡ್ಕೊಬೇಕು. ನೋಡಿ, ಎಲ್ಲ ಪುಡಿ ಮಾಡ್ಕೊಂಬಂದಿದ್ದೀನಿ. ಒಂದು ಬಟ್ಲು ತಗೊಳ್ತಾ ಇದ್ದೀನಿ, ಬಟ್ಲಿಗೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಹಾಕೊಂಡು ಎಷ್ಟು ಚೆನ್ನಾಗಿದೆ. ಅವಲಕ್ಕಿ ಶೇಂಗಾ ಲಡ್ಡು ರೆಡಿ. ಲಡ್ಡು ಕಟ್ಕೊಬೇಕಷ್ಟೇ. ಹಿಂಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಡ್ಡು ಕಟ್ಕೊಳ್ಳಿ. ದಿನ ಇದೊಂದು ಲಡ್ಡು ತಿಂದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಸ್ಕೂಲಿಂದ ಬಂದಾಗ ಸ್ನ್ಯಾಕ್ಸ್ಗೆಲ್ಲ ಹಾಕ್ಕೊಡಿ. ಸ್ಕೂಲ್ ಬಂದಾಗ ಸ್ಕೂಲಿಂದ ಬಂದಾಗ ಇದು ಒಂದೊಂದು ಲಡ್ಡು ಕೊಟ್ಟರೆ ಮಕ್ಕಳಿಗೆ ಪೌಷ್ಟಿಕ ತುಂಬ ಚೆನ್ನಾಗಿರುತ್ತೆ, ಐರನ್ ಪ್ರಾಬ್ಲಮ್ಮು ಇರಲ್ಲ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದಿದು. ನೋಡಿ, ಅವಲಕ್ಕಿ ಶೇಂಗಾ ಲಡ್ಡು ರೆಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಐದೇ ನಿಮಿಷ, ಐದು ಹತ್ತು ಹದಿನಾರು ನಿಮಿಷ, ಐದಾರು ನಿಮಿಷದಲ್ಲಿ ಮಾಡ್ಕೊಂಬೋದು. ತುಂಬ ಟೇಸ್ಟಿಯಾಗಿರ್ತದೆ ನೋಡಿ. ಒಂಚೂರು ಬಾಯಲ್ಲಿ ಇಟ್ಕೊಂಡಷ್ಟು ಕರ್ಗೋಗ್ಬಿಡುತ್ತೆ. ತುಂಬ ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಳ್ರಿ, ಹೆಂಗೆ ಬಂದಂದು ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಶೇರ್ ಮಾಡಿ. ನೀವು ಹೆಂಗೆ ಮಾಡಿ ಹೆಂಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಮಾಡಿ, ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.